ವಿಗ್ರಹ ಇಲ್ಲ, ವಿಗ್ರಹ ಇಲ್ಲ, ವಿಗ್ರಹ ಇಲ್ಲ.
ಈ ಸೀನ್ ಆಗಿದೆಯಲ್ಲ, ಈ ಸೀನ್ ಇರೋದು ಇಲ್ಲೇನೆ. ಯಾಕೆಂದ್ರೆ ಏನು ಸಾಕ್ಷಿ ಅನ್ನೋದಕ್ಕೆ ಫ್ರೇಮಲ್ಲಿ ಇಲ್ಲೊಂದು ಅಜ್ಜಿ ನಿಂತಿರ್ತಾರೆ, ಈ ಅಜ್ಜಿ ಇಲ್ಲಿ ನಿಂತಿರ್ತಾರೆ. ಇನ್ನೊಂದೇನಂದ್ರೆ ನೀವು ದೀಪ ಇಡೋ ಗೂಡು ಇದೆಯಲ್ಲ, ಈ ಗೂಡು ಅವತ್ತಿಗೂ ಇತ್ತು, ಅವತ್ತಿಗೂ ಇತ್ತು. ಇಲ್ಲೊಂದು ಅಜ್ಜಿ ನಿಂತಿತ್ತು ಇಲ್ಲಿ. ಇಲ್ಲಿ ಜನಗಳು ಇರ್ತಾರೆ, ಜನಗಳ ಮಧ್ಯೆ ಹಿಂಗೆ ನಡ್ಕೊಂಬಂದು ಅವರು ಫ್ರೇಮ್ ಮತ್ತೆ ಹಿಂಗಿರುತ್ತೆ, ಹಿಂಗಿದ್ದು ಹಿಂಗೆ ಪಾಸ್ ಆಗುತ್ತೆ ನೋಡಿ, ಇಲ್ಲಿಂದ ಹಿಂಗೆ ಪಾಸ್ ಆಗ್ತಾರೆ. ಡ್ಯಾಶ್ ಹೊಡೆದಿದ ತಕ್ಷಣ ಏನಾಯಿತು ಆ ಥರ ಈ ಥರ ಎಲ್ಲ ಮಾತಾಡ್ಬೇಕಾರೆ ಆ ವಿಲನ್ಸ್ ಏನಿರ್ತಾರೆ ಮೂರು ಜನ, ಅವ್ರು ಮೂರು ಜನನೂ ಹಿಂಗೆ ನಡ್ಕೊಂಡ್ ಬರ್ತಾ ಇರ್ತಾರೆ, ಸಮಾಧಾನ ಮಾಡಿಕೊಂಡು ನನ್ನ ಕೆಲಸ ಆಗುತ್ತೆ, ನಮ್ಮ ಕೆಲಸ ಆಗುತ್ತೆ ಅಂತ. ಆ ಟೈಮಲ್ಲಿ ಸನ್ನೆ ಮಾಡ್ತಾನೆ, ಏನಾಯಿತು ಅಂದಾಗ ಆಗತ್ತೆ ಆಗತ್ತೆ, ಆನೆಗೆ ನಾವು ಮತ್ತು ಬರೀದೀವಿ, ರಮ್ ಕುಡಿಸಿದ್ದೀವಿ, ಇದಾಗುತ್ತೆ ಅಂತ ಇಲ್ಲಿ ನಿಂತ್ಕೊಂಡು ಹೇಳೋದು. ಇಲ್ಲಿ ನಿಂತ್ಕೊಂಡು ಹೇಳಿದಾಗ ಆನೆ ಹಿಂಗೆ ಬರ್ತಾ ಇರುತ್ತೆ. ಆವಾಗ ಆನೆಗೆ ಮತ್ತೆ ಬರಂಗೆ ಆಗ್ತಾ ಇರುತ್ತೆ, ಹಿಂಗೆ ನಡ್ಕೊಂಡ್ ಬರ್ತಾ ಇರುತ್ತೆ. ಸೊ ಆವಾಗ ಮಂಜು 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 ಕಾಣಿಸುತ್ತಲ್ಲ, ಅದು ಈ ಸೀನು. ಹಿಂಗೆ ಓಡ್ ಬಂದು ಹಿಂಗೆಲ್ಲ ಜನ ದಿಕ್ಕಾಪಾಲಾಗೋಡೋದು, ಹೀಗೆ ಓಡೋಗೋದು, ಇಲ್ಲೇ ನಡೆದಿರೋದು ಪೂರ್ತಿ ದೇವಸ್ಥಾನದ ಸುತ್ತಮುತ್ತ. ಆನೆ ಬಂದು ನಿಲ್ಲೋದು ಇಲ್ಲೇನೆ. ಉತ್ಸವ ಮೂರ್ತಿ ಇಲ್ಲಿರುತ್ತೆ, ಇಲ್ಲಿ ಇದೇ ಜಾಗದಲ್ಲೇ ಉತ್ಸವ ಮೂರ್ತಿ ಇರುತ್ತೆ. ಆಮೇಲೆ ಸೀನ್ ಕಟ್ ಮಾಡಿದ್ರೆ ಉತ್ಸವ ಮೂರ್ತಿಲಿ ಮಧ್ಯೆ ಇದ್ದಿದ್ದ ರಂಗನಾಥ ಸ್ವಾಮಿನೇ ಮಾಯ ಆಗ್ಬಿಡುತ್ತೆ. ಬೇಕಾದ್ರೆ ಮೊದಲಿರುತ್ತೆ, ಆಮೇಲೆ ಇರಲ್ಲ. ಆ ಅರ್ಚಕರು ಇವಾಗಲೂ ಇದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತೀನಿ. ಹೀಗೆ ಬರೋದು ರಾಜ್ಕುಮಾರ್ ಅವರು ಈಗ ಬಂದು ಇಲ್ಲಿ ಕೂತಿರ್ತಾರೆ, ಇದೇ ಕಟ್ಟೆ ಮೇಲೆ ಕೂತಿರ್ತಾರೆ. ಈ ಕಟ್ಟೆ ಮೇಲೆ ಕೂತಿದ್ದಾಗ ಇಲ್ಲೇನೆ ಜನ ಹಿಂಗೆ ಓಡ್ ಬಂದು ಹಿಂಗೆ ಓಡೋಗ್ತಾರೆ. ಆನೆ ಅವ್ರನ್ನೆಲ್ಲ ಅಟ್ಟಿಸ್ಕೊಂಡು ಓಡೋಗುತ್ತು ಸೀನು ಇದೆ ನೋಡಿ. ಫಸ್ಟು ಉತ್ಸವ ಮೂರ್ತಿನ ಯಾರೋ ಕಳುವು ಮಾಡಿಬಿಟ್ಟಿರ್ತಾರೆ, ಯಾರು ಫಸ್ಟ್ ನೋಡಿದ್ದು, ನಾನೇ ನೋಡಿದ್ದು ಅಂತ ಇಲ್ಲೆಲ್ಲ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಬಟ್ ಫ್ರೇಮ್ ನೋಡಿದ್ರೆ ಹೀಗೆ ಇಟ್ಟಿರ್ತಾರೆ, ಇಲ್ಲಿಂದ ಬರ್ತಾ ಇರ್ತಾರೆ, ಇಲ್ಲೆಲ್ಲ ಹುಡುಗರೆಲ್ಲ ನಿಂತಿರ್ತಾರೆ. ಮತ್ತು ನೋಡ್ಬೋದು ಇಲ್ಲಿ ಇದೂ ಕಾಣಿಸ್ತಾ ಇರುತ್ತೆ, ಗೋಪುರ ಇಲ್ಲಿಂದ ಇರೋದು ಹಳೆ ಬಿಲ್ಡಿಂಗು. ಸೊ ನಿಮಗೆ ಕಳೆದ ವಾರ ನಮ್ಮ ರಾಜಣ್ಣ ಅವರ 200ನೇ ಸಿನಿಮಾ ದೇವತಾ ಮನುಷ್ಯ ಸಿನಿಮಾದ ಕೆಲವೊಂದಷ್ಟು ಮಾತ್ರ ನಾನು ನಿಮಗೆ ತೋರಿಸಿದ್ದೆ, ಅವರು ಎಲ್ಲಿ ಶೂಟ್ ಮಾಡಿದ್ರು, ಎಲ್ಲೆಲ್ಲಿ ನಮ್ಮ ರಾಜಣ್ಣ ಅವರು ನಡ್ಕೊಂಡು ಹೋಗಿದ್ರು ಅಂತ. ಇವತ್ತಾದ್ರೂ ಮುಂದಿನ ವಾರದ ಭಾಗವನ್ನು ತೋರಿಸ್ತೀನಿ. ನಾನು ಇವತ್ತು ಮತ್ತದೇ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲೇ ಇದ್ದೀನಿ. ಸೊ ಮತ್ತೆ ಮುಂದುವಾರದ ಭಾಗನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಮತ್ತೆ ಯಾಕೆ ತಡ, ಸ್ಟಾರ್ಟ್ ಮಾಡೋಣ ಬನ್ನಿ.
ಈ ಸೀನ್ ನೋಡಿ, ಈಗ ಮ್ಯಾಚ್ ಮಾಡ್ತೀನಿ ನೋಡಿ. ಈ ಸೀನ್ ಆಗಿದೆಯಲ್ಲ, ಈ ಸೀನ್ ಇರೋದು ಇಲ್ಲೇನೆ. ಯಾಕೆಂದರೆ ಏನು ಸಾಕ್ಷಿ ಅನ್ನೋದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಒಂದು ಅಜ್ಜಿ ನಿಂತಿರ್ತಾರೆ ಈ ಫ್ರೇಮಲ್ಲಿ, ಇಲ್ಲೊಂದು ಅಜ್ಜಿ ನಿಂತಿರ್ತಾರೆ, ಈ ಅಜ್ಜಿ ಇಲ್ಲಿ ನಿಂತಿರ್ತಾರೆ. ಇನ್ನೊಂದೇನೆಂದರೆ ನೀವು ಇದನ್ನು ಸೂಕ್ಷ್ಮವಾಗಿ ನೋಡಿ, ಇದು ಮತ್ತು ಇದು ಇಲ್ಲಿ ಹೊಸ್ದಾಗಿ ಒಂದು ಕಂಬ ಹಾಕಿದ್ದಾರೆ. ಬಟ್ ಈ ದೀಪ ಇಡೋ ಗೂಡು ಇದೆಯಲ್ಲ, ಈ ಗೂಡು ಅವತ್ತಿಗೂ ಇತ್ತು, ಅವತ್ತಿಗೂ ಇತ್ತು. ಇಲ್ಲೊಂದು ಅಜ್ಜಿ ನಿಂತಿತ್ತು ಇಲ್ಲಿ. ಅಜ್ಜಿ ಇಲ್ಲಿಂದ ನಿಂತ್ಕೊಂಡು ಆನೆ ಬರುವ ಮೆರವಣಿಗೆಯನ್ನು, ಉತ್ಸವವನ್ನು ನೋಡ್ತಾ ಇರ್ತಾರೆ. ಅದಕ್ಕೆ ಇನ್ನೊಂದೇನೆಂದರೆ ಈ ಕಲ್ಗಳಿದೆ ನೋಡಿ, ಈ ಕಲ್ಗಳೆಲ್ಲ ಈಗ ಹೊಸದು ಹಾಕಿದ್ದಾರೆ. ಬಟ್
ಇದೆಲ್ಲ ಹೊಸದು ಹಾಕಿದ್ದಾರೆ.
ಬಟ್ ಇದೆ ಅನ್ನೋದಕ್ಕೆ ಸಾಕ್ಷಿ ಈ ಅಜ್ಜಿ ಮತ್ತು ಈ ದೀಪದ ಗೂಡು. ಇಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾರೆ ನೋಡಿ. ಮ್ಯಾಚ್ ಮಾಡ್ತೀನಿ. ಸೊ ಇಲ್ಲಿಂದ ಹಿಂಗೆ ಬರುತ್ತೆ ಉತ್ಸವ ಮೂರ್ತಿನೂ, ಹಿಂಗೆ ಬಂದು ಹಿಂಗೆ ಪಾಸ್ ಆಗೋದದು.
ಸೊ ಉತ್ಸವ ಹಿಂಗಿಂದ ಬಂದು ನೋಡ್ಬೋದು ನೋಡಿ, ಇಲ್ಲಿ ಆನೆ ಹಿಂಗೋಗುತ್ತೆ, ಹಿಂಗೆ ಸ್ಲೋ ಮೋಷನಲ್ಲಿ ಹಿಂಗೆ ಹೋಗುತ್ತೆ. ಹಿಂಗೆ ಹೋಗ್ಬೇಕಾದ್ರೆ ಇಲ್ಲಿ ನಮ್ಮ ರಾಜಣ್ಣವ್ರು ನಿಂತಿರ್ತಾರೆ. ಇವತ್ತಿಗೂ ಅದು ತೋರಿಸ್ತೀನಿ ನೋಡಿ. ಅವ್ರು ರಾಜಣ್ಣವರು ಇಲ್ಲಿ ನಿಂತಿರ್ತಾರೆ, ಜನಗಳೆಲ್ಲ ನಿಂತಿರ್ತಾರೆ. ಜನಗಳ ಮಧ್ಯೆ ಅವರು ಹಿಂಗೇ ನಡ್ಕೊಂಬಂದು ನೋಡಿ, ಇದೆಲ್ಲ ಇದೆ ನೋಡಿ, ಇಲ್ಲಿ ಜನಗಳು ಇರ್ತಾರೆ. ಜನಗಳ ಮಧ್ಯೆ ಹಿಂಗೆ ನಡ್ಕೊಂಬಂದು ಅವರು ಫ್ರೇಮ್ ಮತ್ತೆ ಹಿಂಗಿರುತ್ತೆ, ಹಿಂಗಿದ್ದು ಹಿಂಗೆ ಪಾಸ್ ಆಗುತ್ತೆ ನೋಡಿ. ಇಲ್ಲಿಂದ ಹಿಂಗೆ ಪಾಸ್ ಆಗ್ತಾರೆ. ಇದು ಈ ಸೀನ್ ನಡೆದಿರೋ ಜಾಗ. ಇಲ್ಲಿಂದ ಇರ್ತಾರೆ, ಅಲ್ಲಿಂದ ನಡ್ಕೊಂಡು ಇಲ್ಲಿಂದ ಬರ್ತಾರೆ. ಸೊ ಹಿಂಗೆ ಬರ್ತಾ ಇದ್ದಂಗೆ ಹಿಂಗೆ ನಡ್ಕೊಂಡ್ ಬರ್ತಾ ಇರ್ತಾರೆ. ಇಲ್ಲೆಲ್ಲ ಕ್ಯೂ ಅಲ್ಲಿ ಜನ ನಿಂತಿರ್ತಾರೆ. ಜನ ನಿಂತಿರ್ಬೇಕಾರೆ ಇಲ್ಲಿ ನೋಡ್ಬೋದು, ಇಲ್ಲಿ ಗೀತಾ ಅವ್ರು ನಿಂತಿರ್ತಾರೆ. ರಾಜ್ಕುಮಾರ್ ಅವ್ರು ಬಂದು ಇಲ್ಲಿ ಡ್ಯಾಶ್ ಹೊಡಿತಾರೆ. ಡ್ಯಾಶ್ ಹೊಡೆದಿದ ತಕ್ಷಣ ಏನಾಯಿತು ಆ ಥರ ಈ ಥರ ಎಲ್ಲ ಮಾತಾಡ್ಬೇಕಾರೆ ನೋಡ್ಬೋದು, ಇಲ್ಲಿಂದ ಇದು ಬರುತ್ತೆ, ಉತ್ಸವ ಬರುತ್ತೆ. ಉತ್ಸವ ಬಂದು ಸೀನ್ ಕಟ್ ಮಾಡಿದ್ರೆ ಆ ವಿಲನ್ಸ್ ಏನಿರ್ತಾರೆ ಮೂರು ಜನ, ಅವ್ರು ಮೂರು ಜನನೂ ಹಿಂಗೆ ನಡ್ಕೊಂಡ್ ಬರ್ತಾ ಇರ್ತಾರೆ, ಸಮಾಧಾನ ಮಾಡಿಕೊಂಡು ನನ್ನ ಕೆಲಸ ಆಗುತ್ತೆ, ನಮ್ಮ ಕೆಲಸ ಆಗುತ್ತೆ ಅಂತ. ಆ ಟೈಮಲ್ಲಿ ನೀವು ನೋಡ್ಬೋದು, ಇಲ್ಲಿಂದ ಒಬ್ಬ ಸನ್ನೆ ಮಾಡ್ತಾನೆ. ಏನಾಯಿತು ಅಂದಾಗ, ಆಗತ್ತೆ ಆಗತ್ತೆ, ಆನೆಗೆ ನಾವು ಮತ್ತು ಬರೀದೀವಿ, ರಮ್ ಕುಡಿಸಿದೀವಿ, ಇದಾಗುತ್ತೆ ಅಂತ ಇಲ್ಲಿ ನಿಂತ್ಕೊಂಡು ಹೇಳೋದು. ಇಲ್ಲಿ ನಿಂತ್ಕೊಂಡು ಹೇಳಿದಾಗ
ನೀವು ನೋಡ್ಬೋದು, ಇಲ್ಲಿ ಅವರು ಮೂರು ಜನ ಬರ್ತಾ ಇರ್ತಾರೆ.
ಇದೇ ಸಾಕ್ಷಿ ನೋಡಿ, ಇಲ್ಲಿದೆ ನೋಡಿ. ಆಮೇಲೆ
ಸೀನ್ ಕಟ್ ಮಾಡಿದ್ರೆ ಆನೆ ಇದೇ ಆ್ಯಂಗಲಲ್ಲೇ ಬರ್ತಾ ಇರುತ್ತೆ. ನೀವು ನೋಡ್ಬೋದು, ಹಿಂಗೆ ಆನೆ ಹಿಂಗೆ ಬರ್ತಾ ಇರುತ್ತೆ. ಅವಾಗ ಆನೆಗೆ ಮತ್ತೆ ಬರಂಗೆ ಆಗ್ತಾ ಇರುತ್ತೆ, ಹಿಂಗೆ ನಡ್ಕೊಂಡ್ ಬರ್ತಾ ಇರುತ್ತೆ. ಆನೆ ಎಲ್ಲ ಹಿಂಗೆ ಬರ್ತಾ ಇರುತ್ತೆ. ಸೊ ಅವಾಗ ಮಂಜು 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 ಕಾಣಿಸುತ್ತಲ್ಲ, ಅದು ಈ ಸೀನು. ಅದೆಲ್ಲ ಆಗೋದು ಈ ಸೀನ್. ಹಿಂಗೆ ಜನ ಇರ್ತಾರೆ, ಇದೆಲ್ಲ ಸೀನ್ ಆಗೋದು ಇಲ್ಲೇನೆ. ಸೊ ಹಿಂಗೆ ಬಂದು ಆನೆಗೆ ಮತ್ತೆ ಬರಂಗೆಲ್ಲ ಆಗುತ್ತಲ್ಲ, ಸೊ ಅವಾಗೆಲ್ಲ ಆನೆ ಒಂದು ಸ್ವಲ್ಪ ಎಗ್ರಿ ಗುಯಿಂಗ್ ಅನ್ನತ್ತೆ. ಅವಾಗ ಗೀತಾ ಅವರು ಇಲ್ಲಿ ನಿಂತಿರ್ತಾರೆ, ಅವ್ರು ಗಾಬರಿಯಾಗಿ ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ. ಇದೆಲ್ಲ ಇಲ್ಲಿ ನಡೆಯುತ್ತೆ. ಇದಾಗಿದ್ದ ತಕ್ಷಣವೇ ನೀವು ನೋಡ್ಬೋದು, ಆನೆ ಅಟ್ಟಿಸ್ಕೊಂಡು ಹೋಗುತ್ತಲ್ಲ, ಇದೆಲ್ಲ ಇಲ್ಲೇ ನಡೆಯೋದು. ಈ ಕಡೆಯಿಂದ ಓಡ್ ಬರುತ್ತೆ ಆನೆ, ಹಿಂಗೆ ಓಡ್ ಬಂದು ಹಿಂಗೆಲ್ಲ ಜನ ದಿಕ್ಕಾಪಾಲಾಗಿ ಓಡೋದು, ಹೀಗೆ ಓಡೋಗೋದು, ಇಲ್ಲೇ ನಡೆದಿರೋದು ಪೂರ್ತಿ ದೇವಸ್ಥಾನದ ಸುತ್ತಮುತ್ತ. ಸೊ ಇಲ್ಲಿಂದ ಓಡ್ ಬರೋದು, ಇಲ್ಲೂ ನೋಡ್ಬೋದು, ಇಲ್ಲೂ ಅಟ್ಟಿಸ್ಕೊಂಡು ಓಡೋಯ್ತಾರೆ, ಇಲ್ಲೂ ಜನ ಓಡೋಗ್ತಾರೆ.
ಇದು ದೇವಸ್ಥಾನದಿದ್ದು. ಆದರೆ ಫೈನಲಿ ಆನೆ ಬಂದು ನಿಲ್ಲೋದು ಇಲ್ಲೇನೆ. ಆನೆ ಬಂದು ನಿಲ್ಲೋದು ಇಲ್ಲೇನೆ. ಉತ್ಸವ ಮೂರ್ತಿ ಇಲ್ಲಿರುತ್ತೆ. ಇಲ್ಲಿ ಇದೇ ಜಾಗದಲ್ಲೇ ಉತ್ಸವ ಮೂರ್ತಿ ಇರುತ್ತೆ. ಈ ಉತ್ಸವ ಮೂರ್ತಿ ಆಮೇಲೆ ಸೀನ್ ಕಟ್ ಮಾಡಿದ್ರೆ ಉತ್ಸವ ಮೂರ್ತಿಲಿ ಮಧ್ಯೆ ಇದ್ದಿದ್ದ ರಂಗನಾಥ ಸ್ವಾಮಿನೇ ಮಾಯ ಆಗ್ಬಿಡುತ್ತೆ. ಸೊ ಆ ರಂಗನಾಥ ಸ್ವಾಮಿ ಇಲ್ಲಿದ್ದಂತಹ ಉತ್ಸವ ಮೂರ್ತಿ ಮಾಯ ಆಗ್ಬಿಡುತ್ತೆ. ಅದನ್ನ ಎತ್ತಿಟ್ಟವ್ರು ಯಾರು ಗೊತ್ತಾ? ಈ ಶೂಟ್ ಮಾಡ್ಬೇಕಾರೆ ಮೊದಲಿರುತ್ತೆ, ಆಮೇಲೆ ಇರಲ್ಲ. ಆ ಅರ್ಚಕರು ಇವಾಗಲೂ ಇದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತೀನಿ. ಸೊ ಅದಕ್ಕೂ ಮುಂಚೆ ಈ ಸೀನ್ ನೋಡೋಣ. ಅದು ನಡೆದಿರೋದು ಇಲ್ಲೇನೆ. ಸೊ ಈ ಟೈಮಲ್ಲಿ ಇಲ್ಲಿ ಬಂದು ಫಸ್ಟ್ ಇಡ್ಬೇಕಾರೆ, ಆನೆ ಬರ್ತಾ ಇರ್ಬೇಕಾರೆ ಅಶ್ವಥ್ ಅವ್ರು ತಡೀತಾರೆ. ಆ ತಡೆಯೋದು ಸಹ ಇಲ್ಲೇ ಆಗೋದು. ಆದರೆ ಅಷ್ಟೊತ್ತಿಗೆ ಅವ್ರ ವೈಫ್ ಬಂದ್ಬಿಟ್ಟು ಇಲ್ಲಿಂದ ಹಿಂಗೆ ಎಳ್ಕೊಂಡು ಹೋಗ್ಬಿಡ್ತಾರೆ. ಮೊದಲು ಇದಿರಲಿಲ್ಲ ಗೋಡೆ, ಇವಾಗ ಆಗಿರೋದು. ಸೊ ಅದಕ್ಕೂ ಮುಂಚೆ ಇದು ಖಾಲಿ ಇತ್ತು, ಹಿಂಗೆ ಅವರು ಕರ್ಕೊಂಡು ಹೋಗ್ಬಿಡ್ತಾರೆ. ಸೊ ಜನ ಬಂದು ಇದು ಮಾಡಿದಾಗ ಆನೆ ಬಂದು ಇಲ್ಲಿ ನಿಂತ್ಕೊಳ್ಳುತ್ತೆ, ಇಲ್ಲಿ ಅಡ್ಡಡ್ಡ ನಿಂತ್ಕೊಬಿಡುತ್ತೆ. ಸೊ ಯಾರಿಗೂ ಗೊತ್ತಾಗಲ್ಲ. ಅವಾಗ ಇಲ್ಲಿ ಆ ದೇವರು ಇಲ್ಲಿರುತ್ತೆ ಉತ್ಸವ ಮೂರ್ತಿ. ಆ ಉತ್ಸವ ಮೂರ್ತಿ ದೇವಸ್ಥಾನದ್ದೇ ಉತ್ಸವ ಮೂರ್ತಿಯನ್ನು ಅವರು ಯೂಸ್ ಮಾಡ್ಕೊಳ್ಳೋದು. ಆದರೆ ಆ ಫ್ರೇಮಲ್ಲಿ ಅವ್ರು ಕಾಣಲ್ಲ, ಯಾಕೆ ಅಂದರೆ ಅದು ಬರಬಾರ್ದು ಅಂತ. ಇವಾಗ ಅವ್ರನ್ನ ನಾನು ಮಾತಾಡಿಸ್ತೀನಿ. ಸೊ ಇದು ನೋಡ್ಬೋದು, ಇಲ್ಲೇನೆ ಫಸ್ಟ್ ಆನೆ ಬಂದು ನಿಂತ್ಕೋತಾ ಇದ್ದಂಗೆ ವಿಲನ್ ಅವರು ಉತ್ಸವ ಮೂರ್ತಿನ ತಗೊಂಡು ಹೋಗಿರೋ ಥರ ತೋರಿಸ್ತಾರೆ. ಬಟ್ ಅದು ನಿಜವಾಗ್ಲೂ ಉತ್ಸವ ಮೂರ್ತಿ ಎತ್ತು ಪಕ್ಕಕ್ಕಿಡೋರು ಬೇರೆನೇ ಅರ್ಚಕರಿದ್ದಾರೆ ಇಲ್ಲೇನೆ. ಅವ್ರನ್ನ ನಾನು ಮಾತಾಡಿಸ್ತೇನೆ. ಸರ್, ಅಲ್ಲ ಒಟ್ನಲ್ಲಿ ನೀವು ಮಾತಾಡಬೇಡಿ.
ಅವೆಲ್ಲ ತಾನೇ ಓಡ್ತೀನಿ.
ರಂಗನಾಥ ಸ್ವಾಮಿನ ಎತ್ತಿಟ್ಟಿದ್ದು ನೀವೇ ತಾನೇ?
ಅವೆಲ್ಲ ಏನು ಇದು ಮಾಡಕ್ಕೆ ಹೋಗ್ಬೇಡಿ, ನಿಮ್ಮ ಏನು ಬೇಕೋ ಮಾಡ್ಕೊಳ್ಳಿ, ನೀವು ನಿಮ್ಗೆ ಸೇರಿದ್ದದು.
ಅಲ್ಲಲ್ಲ, ಆ ಫಿಲಮಲ್ಲಿ ನೀವು ಇರ್ಲಿಲ್ವಾ ಅದರಲ್ಲಿ?
ಇದ್ದು ಅದ್ರಲ್ಲಿ ತೆಗ್ದಿಲ್ಲ, ನಮ್ಮ ಫೋಟೋನೇ ಇಲ್ಲ ಅದರಲ್ಲಿ.
ಓ, ಕಟ್ ಮಾಡಿಬಿಟ್ಟಿದ್ದಾರೆ. ಓ, ನೀವೇ ಹೆಂಗಾದ್ರೆ ಅದನ್ನ ರಂಗನಾಥ ಸ್ವಾಮಿನ ಎತ್ತಿಡೋದು. ಸೊ ಅವರು ಮೊದಲು ನಾನೇ ಅಂದರು, ಇವಾಗ ನೋಡಿದ್ರೆ ನಾನಲ್ಲ ಅಂತಂದ್ರೆ. ಬಟ್ ಈ ಸೀನ್ ಇದೆ ನೋಡಿ, ಅಶ್ವಥ್ ಅವ್ರನ್ನ ಅವ್ರ ವೈಫ್ ಕರ್ಕೊಂಬರ್ತಾರಲ್ಲ, ಆನೆ ಮತ್ತೇರಿದ ಆನೆ ಇತ್ತು ಅಂತ, ಅವಾಗ ಬಂದು ಅವ್ರು ಕೂತ್ಕೊಳ್ಳೋದು ಇಲ್ಲೇನೆ. ಇವಾಗ ಒಂದು ಸ್ವಲ್ಪ ಚೇಂಜ್ ಮಾಡಿಬಿಟ್ಟಿದ್ದಾರೆ, ಎಲ್ಲ ಚೇಂಜ್ ಮಾಡಿದ್ದಾರೆ. ನಾನು ದೇವಸ್ಥಾನದ ಆಡಳಿತ ಮಂಡಳಿಯವ್ರನ್ನೆಲ್ಲ ಕೇಳಿದೆ. ಸೊ ಅವ್ರು ಕೂತ್ಕೊಳ್ಳೋದು ಇಲ್ಲಿ. ಆಮೇಲೆ ಗೀತಾ ಅವರು ಓಡ್ ಬರ್ತಾರೆ. ಅದಾದಮೇಲೆ ರಾಜ್ಕುಮಾರ್ ಅವರು ಓಡ್ ಬರೋದು ಇಲ್ಲೇ ನೋಡಿ, ಹಿಂಗೆ ಓಡ್ ಬರ್ತಾರೆ ರಾಜ್ಕುಮಾರ್ ಅವರು.
ಫಸ್ಟ್ ಗ್ರಿಲ್ ಇರಲಿಲ್ಲ, ಗ್ರಿಲ್ಲೆಲ್ಲ ಈಗ.
ಅದೇನೆ ಗ್ರಿಲ್ ಎಲ್ಲ ಇರಲಿಲ್ಲ. ಇಲ್ಲಿಂದ ಬಂದು ಇಲ್ಲಿ ಎಂಟ್ರಿ ಕೊಡ್ತಾರೆ. ಹೀಗೆ ಬರೋದು ರಾಜ್ಕುಮಾರ್ ಅವರು. ಈಗ ಬಂದು ಇಲ್ಲಿ ಕೂತಿರ್ತಾರೆ, ಇದೇ ಕಟ್ಟೆ ಮೇಲೆ ಕೂತಿರ್ತಾರೆ. ಈ ಕಟ್ಟೆ ಮೇಲೆ ಕೂತಿದ್ದಾಗ ಅವರು ಏನಾಯಿತು ಅಂತೆಲ್ಲ ಮಾತಾಡ್ತಾರೆ. ಇದು ಸೀನ್ ಕಟ್ ಮಾಡಿದ್ರೆ ನೋಡ್ಬೋದು ಅವರು ಏನಾಯಿತು ಏನಾಯಿತು ಅನ್ಬೇಕಾದ್ರೆ ಇಲ್ಲಿಂದ ಮತ್ತೆ ಜನ ಓಡ್ ಬರ್ತಾರೆ. ಇಲ್ಲಿಂದ ಜನ ಮತ್ತೆ ಓಡ್ ಬಂದು ಹೀಗೆ ನುಗ್ತಾರೆ ನೋಡಿ. ಇದು ಎಕ್ಸಿಟ್ ಗೇಟು ಮಾಮೂಲಿಯಾಗಿ, ಬಟ್ ಇಲ್ಲೇನೆ ಜನ ಹಿಂಗೆ ಓಡ್ ಬಂದು ಹಿಂಗೆ ಓಡೋಗ್ತಾರೆ. ಆನೆ ಅವ್ರನ್ನೆಲ್ಲ ಅಟ್ಟಿಸ್ಕೊಂಡು ಓಡೋಗುತ್ತು ಸೀನು ಇದೆ ನೋಡಿ.
ಗಲಾಟೆ ಹೇಗಾಯ್ತು? ಅದು ಏನಾಯ್ತು, ಯಾಕಾಯ್ತು ಒಂದು ಗೊತ್ತಿಲ್ಲ ಸರ್.
ಈ ಸೀನ್ ನೋಡಿ, ಈ ಸೀನು ಇಲ್ಲೇ ಆಗಿರೋದು. ನೀವು ನೋಡ್ಬೋದು, ಇಲ್ಲೆಲ್ಲ ಹುಡುಗರೆಲ್ಲ ನಿಂತಿರ್ತಾರೆ. ಫಸ್ಟು ಉತ್ಸವ ಮೂರ್ತಿನ ಯಾರೋ ಕಳುವು ಮಾಡಿಬಿಟ್ಟಿರ್ತಾರೆ. ಯಾರು ಫಸ್ಟ್ ನೋಡಿದ್ದು, ನಾನೇ ನೋಡಿದ್ದು ಅಂತ ಇಲ್ಲೆಲ್ಲ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಬಟ್ ಫ್ರೇಮ್ ನೋಡಿದ್ರೆ ಹೀಗೆ ಇಟ್ಟಿರ್ತಾರೆ. ಇಲ್ಲಿಂದ ಬರ್ತಾ ಇರ್ತಾರೆ, ಇಲ್ಲೆಲ್ಲ ಹುಡುಗರೆಲ್ಲ ನಿಂತಿರ್ತಾರೆ. ಮತ್ತು ನೋಡ್ಬೋದು ಇಲ್ಲಿ ಇದೂ ಕಾಣಿಸ್ತಾ ಇರುತ್ತೆ, ಗೋಪುರ ಇಲ್ಲಿಂದ ಇರೋದು, ಹಳೆ ಬಿಲ್ಡಿಂಗು ಇದೆಲ್ಲ ನಿಂತ್ಕೊಂಡು ಇಲ್ಲಿ ನಿಂತ್ಕೊಂಡು ಪೊಲೀಸವರು ಕಂಪ್ಲೇಂಟ್ ತೊಗೊಂಡು ವಿಚಾರಣೆ ಮಾಡ್ತಾ ಇರ್ತಾರೆ. ಈ ಸೀನ್ ನಡೆದಿರೋದು ಇಲ್ಲೇನೆ ನೋಡ್ಬೋದು, ಮ್ಯಾಚ್ ಆಗುತ್ತೆ ನೋಡಿ ಎಲ್ಲನೂ.
ಇದು ಜಸ್ಟ್ ಅರ್ಧ ಭಾಗ ಅಷ್ಟೇ. ಇನ್ನು ಅರ್ಧ ಭಾಗ ನಾನು ಮುಂದಿನ ಎಪಿಸೋಡ್ನಲ್ಲಿ, ಮುಂದಿನ ದಿನಗಳಲ್ಲಿ ನಾನು ಹಾಕ್ತೀನಿ. ಆಗಲೇ ನಾನು ಶೂಟ್ ಮಾಡಿದ್ದೀನಿ, ಬಟ್ ಒಂದೇ ವೀಡಿಯೋದಲ್ಲಿ ಎಲ್ಲ ತೋರ್ಸೋದಕ್ಕಾಗಲ್ಲ ಅಂತ ಇದಿಷ್ಟು ಮಾತ್ರ ನಾನು ಈಗ ತೋರಿಸಿದ್ದೀನಿ. ನೀವು ಮುಂದಿನ ಭಾಗ ನೋಡಬೇಕು ಅಂದರೆ ದಯವಿಟ್ಟು ವೆಯ್ಟ್ ಮಾಡಿ. ಹಾಗೆಯೇ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಕಮೆಂಟ್ ಮಾಡಿ ಯಾವ್ದು ಸಿನಿಮಾದ ನಾನು ನೆಕ್ಸ್ಟ್ ಮಾಡಬೇಕು ಅಂತ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much. ಇದೇ ಸಿನಿಮಾದಲ್ಲಿ ಮತ್ತೊಂದು ಸೂಪರ್ ಡೂಪರ್ ಸಾಂಗ್ ಇದೆ, ಎವರ್ ಗ್ರೀನ್ ಸಾಂಗು. ಇವತ್ತಿಗೂ ಜನ ಅದನ್ನು ನೋಡಿ ತುಂಬ ಖುಷಿ ಪಡ್ತಾರೆ. ಅದೇ ಸಾಂಗ್ ನಮ್ಮ ರಾಜಣ್ಣ ಮತ್ತು ಸುಧಾರಾಣಿಯವರು ಒಟ್ಟಿಗೆ ಡ್ಯಾನ್ಸ್ ಮಾಡಿ ಕುಣಿದು ಕುಪ್ಪಳಿಸಿದಂತಹ ನಿನ್ನಂಥ ಅಪ್ಪ ಇಲ್ಲ ಸಾಂಗ್ ಇದೆಯಲ್ಲ, ಆ ಸಾಂಗ್ ಆಗಿರುವಂತಹ ಕೆಲವೊಂದು ಭಾಗಗಳನ್ನ ನಾನು ಇವಾಗ ತೋರಿಸ್ತೀನಿ, ಬನ್ನಿ. ನೀವು ನೋಡ್ಬೋದು ಆ ಸಾಂಗಲ್ಲಿ ರಾಜ್ಕುಮಾರ್ ಅವ್ರದ್ದು ಕಾಲು ಝೂಮ್ ಆಗುತ್ತೆ. ಝೂಮ್ ಆಗ್ತಾ ಇದ್ದಂಗೆ ಹಿಂಗೆ ಹಿಂಗೆ ಹಿಂಗೆಲ್ಲ ಒಂದು ಸ್ಟೆಪ್ ಆಗ್ತಾ ಇರ್ತಾರೆ. ಆ ಸ್ಟೆಪ್ ಹಾಕಿರೋದು ಇಲ್ಲೇನೆ. ಈಗ ಇಲ್ಲಿ ಇದು ಕಟ್ಟಿಗೆಗಳಿರೋದ್ರಿಂದ ನಾನು ಅಲ್ಲೇ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲೇ ಆಗೋದು. ಇದನ್ನ ತೋರಿಸಿದಾಗ ಆದರೆ ಕ್ಯಾಮ್ರಾ ಆ ಕಡೆ ಫೇಸ್ ಮಾಡಿರುತ್ತೆ, ಅಂದರೆ ಆ ಕಡೆ ಕ್ಯಾಮ್ರಾ ಇಟ್ಟಿರ್ತಾರೆ. ನೋಡೋಣ, ಅಲ್ಲಿಗೆ ಟ್ರೈ ಮಾಡ್ತೀನಿ, ಅಲ್ಲಿಗೆ ಹೋಗಿ ತೋರಿಸ್ಬೋದಾ ಅಂತ. ಇದು ಈ ಫ್ರೇಮಲ್ಲಿ ಇಟ್ಟಿರ್ತಾರೆ, ಇಲ್ಲಿ ಡ್ಯಾನ್ಸ್ ಆಡ್ತಾ ಇರ್ತಾರೆ. ಬ್ಯಾಕ್ ಡ್ರಾಪಲ್ಲಿ ನೀವು ನೋಡ್ಬೋದು, ಹಿಂದೆಗಡೆ ಆ ಮರ ಮತ್ತೆ ಆ ದೇವಸ್ಥಾನದ ಇದೆಲ್ಲ ಕಾಣಿಸುತ್ತೆ ನೋಡಿ. ಆ ಗೋಡೆ ಆ ರೆಡ್ ಮತ್ತೆ ವೈಟ್ ಹಾಕಿರೋದೆಲ್ಲ ಅದೆಲ್ಲ ಕಾಣಿಸ್ತಾ ಇರುತ್ತೆ. ನಮ್ಮ ರಾಜಣ್ಣ ಅವರು ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ರೆ, ಬಟ್ ಇದೆಲ್ಲ ಮ್ಯಾಚ್ ಆಗುತ್ತೆ ನೋಡಿ. ಅಲ್ಲಿ ಡ್ಯಾನ್ಸ್ ಆಡ್ಬೇಕಾರೆ ಆ ಗೋಪುರದಲ್ಲಿ ಇದೆಲ್ಲ ಈ ಏನಿದೆ ಈ ಡಿಸೈನು, ಈ ಡಿಸೈನ್ ಅಲ್ಲೂ ಇದೆ. ಮತ್ತೆ ಇದ್ರಲ್ಲಿ ನೋಡಿ, ಈಗ ಡ್ಯಾನ್ಸ್ ಆಡ್ತಾ ಇದ್ರೆ ಸುಧಾರಾಣಿಯವರು ಇಲ್ಲೇ ಹೊರ್ಕೊಂಡು ನಮ್ಮ ಅವ್ರ ತಂದೆನೇ ಡ್ಯಾನ್ಸ್ ಆಡ್ತಾ ಇರೋದನ್ನ ಹೀಗೆ ನೋಡ್ತಾ ಹೀಗೆ ನೋಡ್ತಾ ನಿಂತಿರ್ತಾರೆ.